ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತ ಮಾತು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಮುಂದೆ ಕೂಡ ಹೇಳ್ತೀನಿ. ಈ ಸರ್ಕಾರ ಐದು ವರ್ಷಗಳ ಕಾಲ ಏನು ಇವತ್ತು ಆಡಳಿತ ಮಾಡ್ತಾನೋ ಅವ್ರ ಕೊನೆ ದಿನಕ್ಕೆ ತನಕ ಕೂಡ ನಾನು ಇದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿಯ ಆಡಳಿತದ ಬಗ್ಗೆನೇ ನಾನು ಮಾತಾಡ್ತೀನಿ, ಸರಿ ಇಲ್ಲ ಸರಿ ಇಲ್ಲ ಅನ್ನೋಂಥದ್ದು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನಾಗ್ತಾ ಇದೆ, ಇವತ್ತು ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಚಿವರಾಗಬೇಕು ಅನ್ನಂತ ಏನನ್ನ ಆಗ್ಬೇಕಂದ್ರೆ ಎಲ್ಲರೂ ಕೂಡ ಕಪ್ಪು ಕಪ್ಪು ಹಣವನ್ನು ಕೊಟ್ಟೇ ಅವರು ಸಚಿವರಾಗಬೇಕಾಗ್ಲಿ. ಯಾರು ಕಪ್ಪು ಹಣವನ್ನು ಕೊಡಲ್ಲನೋ ಯಾರು ಕೂಡ ಮಂತ್ರಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಸಾಕಷ್ಟು ಕಡೆ ಮುಖ್ಯಮಂತ್ರಿಗಳು ಕೂಡ ಅವರನ್ನ ಸಾಕಷ್ಟು ಮಂದಿ ಮಂತ್ರಿಗಳನ್ನ ಬೆದರಿಸ್ತಾ ಇದ್ದಾರೆ. ಏನು ಅವ್ರಿಗೆ ಹಣವನ್ನು ಕೊಡಬೇಕು, ಹಣವನ್ನು ಕೊಟ್ಟರೆ ಮಾತ್ರ ನೀವು ಮುಂತ ಮಂತ್ರಿಗಳಾಗಿ ಮುಂದುವರಿತೀರಿ ಅನ್ನಂತ ಮಾತು ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಹಂಗಾಗಿ ಅಕಸ್ಮಿತವಾಗಿ ಮಂತ್ರಿಗಳಿಗೆ ಹಣ ಕೊಡಕ್ ಆಗಲ್ಲ ಅಂದ್ರೆಗಿನ ನೇರವಾಗಿ ಗೇಟ್ ಪಾಸ್ ಕೊಟ್ಟು ವಾಪಸ್ ವಾಪಸ್ ಅವ್ರು ಹೊರಗಡೆ ಹಾಕುವಂತ ಕೆಲಸ ಆಗ್ತದೆ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ರಾಮುಲು ನೀವು ಹೆಂಗ್ ಮಾತಾಡ್ತೀರಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ರಾಜಣ್ಣವ್ರ ಪರಿಸ್ಥಿತಿ ಏನಾಯ್ತು? ರಾಜಣ್ಣವ್ರು ಏನು ತಪ್ಪು ಮಾತಾಡಿದಾರ? ರಾಜಣ್ಣವರು ರಾಜಣ್ಣವ್ರನ್ನ ಸಪೋರ್ಟ್ ಸಂಪುಟದಿಂದ ಹಿರಿಯ ನಾಯಕರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಂಪುಟದಿಂದ ಅವ್ರು ಯಾಕೆ ಕಿತ್ತ ಹಾಕಿದ್ರು? ಅದ್ರ ಬಗ್ಗೆ ಯಾರು ಸ್ಪಷ್ಟೀಕರಣ ಕೊಟ್ಟಿಲ್ಲ. ನಂತರ ಅವರು ಸ್ಪ ಸ್ಪಷ್ಟೀಕರಣ ಕೊಟ್ಟಿಲ್ಲ, ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೂಡ ತೆಗಿಯಕ ತೆಗಿಯಕ್ಕಂತ ಕೆಲಸ ಮಾಡಿದ್ರು. ಇವತ್ತು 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 ಸಚಿವ ಸಂಪುಟದಲ್ಲಿದ್ದಂತ ಸಚಿವರನ್ನ ಯಾವ ರೀತಿಯಲ್ಲಿ ಎಲ್ ಐ ಸಿ ಏಜೆಂಟ್ಗಳಲ್ಲಿ ಟಾರ್ಗೆಟ್ ಕೊಡ್ತಾರೋ ಸಚಿವರಲ್ಲಿ ಎಲ್ಲರೂ ಕೂಡ ಇವತ್ತು ಟಾರ್ಗೆಟ್ ಅನ್ನು ಕೊಡಂತ ಕೆಲಸ ಆಗ್ತಾ ಇದೆ. ಇಷ್ಟು ಕಲೆಕ್ಷನ್ ಮಾಡಬೇಕು, ಇಷ್ಟು ಕಲೆಕ್ಷನ್ ಮಾಡಿದ್ರೆ ಮಾತ್ರ, ಇಷ್ಟು ಟಾರ್ಗೆಟ್ ಅನ್ನು ರೀಚ್ ಆದ್ರೆ ಮಾತ್ರ ನೀವು ಮಂತ್ರಿಯಾಗಿ ಮುಂದುವರಿಯಂತ ಕೆಲಸ ಆಗ್ತದೆ, ಇಲ್ಲಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಇಲ್ಲ. ಆ ರೀತಿ ಟಾರ್ಗೆಟ್ ಅನ್ನು ಕೊಟ್ಟು ಕೂಡ ಇವತ್ತು ಕೆಲಸ ಮಾಡೋಂಥ ಪರಿಸ್ಥಿತಿ ಇವತ್ತು ಸರ್ಕಾರ ಬಂದು ತಲುಪಿದೆ. ಹಂಗಾಗಿ ಇವತ್ತು ಸಾಕಷ್ಟು ಭ್ರಷ್ಟಾಚಾರ ಅಂದ್ರೆಗಿನ ಮಿತಿ ಮೀರಿದ್ಬಿಟ್ಟೈತೆ. ಯಾವ ಇಲಾಖೆಯಲ್ಲಿ ಇವತ್ತು ಭ್ರಷ್ಟಾಚಾರ ಆಗಿಲ್ಲ ಹೇಳ್ರಿ? ಒಂದ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತೇಳಿ ಒಂದು ಮಾತು ಹೇಳ್ರಲ್ಲ. ಏನ್ ಆ ಜಮೀರ್ ಖಾನ್ ಅನ್ನಂತವ್ರು ಅವ್ರ ಇಲಾಖೆಯಲ್ಲಿ ಹೌಸಿಂಗ್ ಮಿನಿಸ್ಟರ್ ಅಲ್ಲಿ ಭ್ರಷ್ಟಾಚಾರ ಆಗ್ಲಿಲ್ಲನ? ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿಲ್ಲನ? ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ಆಗ್ಲಿಲ್ಲನ? ಈ ಮೂವತ್ತಾರು ಮಂತ್ರಿಗಳು ಇದಾರಲ್ಲ, ಮೂವತ್ತಾರು ಮಂತ್ರಿಗಳಲ್ಲಿ ಯಾರು ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋದೊಂದು ಮಾತು ಹೇಳಲ್ಲ. ಯಾರೊಬ್ಬರನ್ನಾಗ್ಲಿ ಸೀದಾ ಇದಾರನ್ನ ಹೇಳ್ರಿ. ಮುಖ್ಯಮಂತ್ರಿ ಹಿಡ್ಕೊಂಡು, ಮುಖ್ಯಮಂತ್ರಿ ಆದ ಹಿಡ್ಕೊಂಡು ಇನ್ಕ್ಲೂಡಿಂಗ್ ಸಭಾಪತಿಗಳು ಯಾರು ಕರೆಕ್ಟ್ ಇದಾರೆ ಹೇಳ್ರಿ.
ಸಭಾಪತಿಗಳು ಸರ್.
ಕರೆಕ್ಟ್ ಇದಾರೆ ಅಂದ್ರೆ ನೋಡ್ಸಿರಲ್ಲ, ಯಾರು ಒಬ್ಬರನ್ನ ಸರಿ ಇದಾರೆ ಇವ್ರು ಮಂತ್ರಿಗಳು ಯಾರನ್ನ?
ಟಾಪ್ ಟು ಬಾಟಮ್. ಏನಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ರೆ ಅವ್ರನ್ನ ರಾಜೀನಾಮೆ ಕೊಡಂದು ಯಾರು ಕೇಳಲ್ಲ. ಯಾಕಂದ್ರೆ ಅವ್ರು ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡ್ರಿ. ಯಾರನ್ನ ರಾಜಣ್ಣ ಅಂತವ್ರು ಇನ್ನೊಬ್ಬ ನಾಗೇಂದ್ರ ಅಂತವ್ರು ತಪ್ಪು ಮಾಡಿದಾರೆ ಅಂದ್ರೆ ರಾಜೀನಾಮೆ ಕೊಡಂದ್ಬಿಡೋದು. ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ. ಹಂಗಾಗಿ ಇವತ್ತು ಎಲ್ಲ ನಿಗಮಗಳಲ್ಲಿ ಹಣ ಇವತ್ತು ಭ್ರಷ್ಟಾಚಾರ ಆಗ್ತಾ ಇದೆ, ಯಾರು ಕೇಳೋರಿಲ್ಲ. ಇವತ್ತು ಎಷ್ಟು ಮಂದಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಹೇಳಿ? ಇವ್ರು ಇವ್ರು ಹೇಳಿದ್ರೆ ಇನ್ನ ಸಚಿವ ಸಂಪುಟದಲ್ಲಿದ್ದಂತ ಎಲ್ಲಾ ಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗುತ್ತೆ. ನಾನು ಇವ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಒಂದು ಒಂದು ನಿಗಮದಾಗೆ ಬರ್ತೇನೆ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ನೀವು ತೆಲಂಗಾಣಿಗೆ ರೊಕ್ಕ ಕಳಿಸಿದ್ರಲ್ಲ, ಯಾರು ಕಳಿಸಿದ್ರು? ಅದ್ರ ತೆಲಂಗಾಣಿಗೆ ರೊಕ್ಕ ಕಳಿಸಿರೋದು ಉತ್ತರ ಕೊಡಬೇಕಾಗಿದ್ದು ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾನ, ಮಂತ್ರಿ ಜೈಲಿಗೆ ಹೋಗಿ ಬಂದಾನ, ಅದೆಲ್ಲ ಮುಖ್ಯ. ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಮೂಲ ಸೂತ್ರಧಾರರು ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಮಾಡಿಸಿದ್ದೇ ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಪಿತಾಮಹನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿಗಳು. ಅವ್ರು ಎಲ್ಲಿ ಹೋದರು ಅವರು? ಇವತ್ತು ಎಲೆಕ್ಷನ್ ಟೈಮಲ್ಲಿ ಹತ್ತತ್ರ ಹದಿನೈದು ಕ್ಷೇತ್ರಗಳಲ್ಲಿ ಎಸ್ ಟಿಗಳು ಸೋತೋದ್ರು ಮೀಸಲು ಕ್ಷೇತ್ರದಲ್ಲಿ. ಏನ್ ಆಶ್ವಾಸನೆಗಳು ಕೊಟ್ಟಂತ ಮಾತುಗಳು, ಆಶ್ವಾಸನೆಗಳು ಯಾವ್ದು ಉಳಿಸ್ಕೊಂಡಿಲ್ಲ. ಏನ್ ಅಂತಾರ ನೋಡ್ರಿ, ಯಾವ ರೀತಿಯಲ್ಲಿ ಅಂದ್ರೆ ಈಗಿನ ಕೋತಿ ಮೊಸರು ತಿಂದು ಇನ್ನೊಬ್ರ ಬಾಯಿಗೆ ಒರೆಸಿದಂಗ ಆ ರೀತಿ ಪರಿಸ್ಥಿತಿ ಆಗ್ತೈತೆ ಈ ರಾಜ್ಯದಲ್ಲಿ. ಹಂಗಾಗಿ ಇವತ್ತು ಈ ಆ ನೋಡಿದಂತ ಟೈಮಲ್ಲಿ ಸಾಕಷ್ಟು ಒಂದಲ್ಲ ಎರಡಲ್ಲ ಮೂರಲ್ಲ ಸಾಕಷ್ಟು ಆರೋಪಣೆಗಳು ಇದಾವೆ ಇದ್ರ ಬಗ್ಗೆ. ಇದ್ರ ಬಗ್ಗೆ ಇನ್ನ ಸಾಕಷ್ಟು ಸುದೀರ್ಘವಾಗಿ ಚರ್ಚೆ ಆಗ್ಬೇಕಾಗಿದೆ. ಭ್ರಷ್ಟಾಚಾರ ಅಂತೂ ಮಿತಿ ಮೀರ್ತಾ ಇದೆ. ಲಾ ಅಂಡ್ ಆರ್ಡರ್ ಟೋಟಲ್ ಆಗಿ ಫೇಲ್ಯೂರ್ ಆಗಿದಾವ.
ಆಡಳಿತನೇ ಇಲ್ಲ ರಾಜ್ಯದಲ್ಲಿ.
ಆಡಳಿತನೇ ಇಲ್ಲ ರಾಜ್ಯದಲ್ಲಿ, ಆಡಳಿತನ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ. ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಜನರೇ ಇದನ್ನ ತಿರಸ್ಕಾರ ಮಾಡಂತ ಕೆಲಸ ಆಗ್ತತೆ. ತಾವೇನು ಕೇಳೋರಿದೆ
ದಲಿತ ಸಿ ಎಂ ಆಗ್ಬೇಕು ಅನ್ನುವಂಥದ್ದು ಒಂದು ಕೂಗು ಕೇಳಿ ಬರೋದು ಸರ್. ಈಗ ಆ ರೇಸ್ನಲ್ಲಿ ಜಾರಕಿಹೊಳಿ ಅವರು ಇದ್ದಾರೆ ಅನ್ನುವಂಥದ್ದು.
ನೋಡಿ ಸರ್, ಅವರು ದಲಿತ ಸಿ ಎಂ ಆಗ್ಬೇಕು ಅನ್ನೋಂಥದ್ದು ಅವರು ಇವತ್ತು ಅವ್ರಿಗೆ ಕಷ್ಟ ಬಂದಿದೆ, ದಲಿತರ ನೆನಪಾಗ್ತಾ ಇದಾರ.
ಯಾಕ ಯಾರನ್ನ ಹೇಳಿದ್ರೇನು? ಅವರು ಸ್ವತಃ ಅವ್ರ ಮಗನೇ ಹೋಗಿ ಮುಂದೆ ಆ ಏನಂತಾರ ಅಹಿಂದದ ನಾಯಕ ಅನ್ನೋದಕ್ಕೋಗಿ ಮುಂದೆ ಭವಿಷ್ಯದ ಆ ಈ ನಮ್ಮ ತಂದೆಯವರಾದ ನಂತರ ಆ ಸ್ಥಾನವನ್ನು ಏರುವಂತ ವ್ಯಕ್ತಿ ಯಾರಂದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಅವ್ರ ಮಗ ಹೇಳಿದ್ರು. ಮಗ ಹೇಳಿದ ನಂತರ ಮತ್ತೆ ಪುನಃ ಏನಾಯ್ತು? ಇವತ್ತು ದಲಿತ ಸಿ ಎಂ ಅನ್ನೋಂಥದ್ದು ಹೋಗು ಆಗ್ತಿದೆ. ಮತ್ತೆ ಅವರು ಮುಖ್ಯಮಂತ್ರಿಗಳು ಹೇಳ್ತಾ ಇದಾರೆ, ನಾನು ನಾನು ಆ ರೀತಿ ಹೇಳಿಲ್ಲ, ನಮ್ಮ ಮಗ ಅಂದಿರೋದು ಬೇರೆ ಹೇಳಿರೋದು ಬೇರೆ ಆಗ್ತಾ ಇದೆ ಇವತ್ತು. ಇವೆಲ್ಲ ಮಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ಬಹಳ ದೊಡ್ಡ ಬುದ್ಧಿವಂತರಿ ಅವರು. ಬಹಳ ಎಷ್ಟು ದೊಡ್ಡ ಬುದ್ಧಿವಂತ ಅಂದ್ರೆ ಅವರೇ ಚೂಟೋದು, ಅವರೇ ಅಳಸೋದು, ಅವರೇ ಕ್ರಿಯೇಟ್ ಮಾಡೋದು. ಏನಂದೇಳಿ ದಲಿತರಂದೇಳಿ ಕ್ರಿಯೇಟ್ ಮಾಡೋದು, ಎಸ್ ಟಿಗಳನ್ನ ಎತ್ತಿ ಕಟ್ಟೋದು, ಸತೀಶ್ ಅವ್ರನ್ನ ಎತ್ತಿ ಕಟ್ಟೋದು, ಅಲ್ಲಿ ಪರಮೇಶ್ವರ್ನ ಎತ್ತಿ ಕಟ್ಟೋದು. ಅಲ್ಲಿ ಅವನು ಸುಮ್ಮನೆ ಆ ಪ್ರಿಯಾಂಕ್ ಖರ್ಗೆ ಕೂಡ ಅವನು ಕೂಡ ತಲೆಯಲ್ಲಿ ಹುಚ್ಚ ಬಂದ್ಬಿಟ್ಟೈತೆ, ಇವಾಗ ಇತ್ತೀಚೆಗೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅದ್ರ ಬಗ್ಗೆ ಬಾಯಿ ಬಾಯಿ ಬಂದಂತ ಮಾತಾಡ್ತಾನೆ. ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಅದು ಬ್ಯಾನ್ ಮಾಡಬೇಕು, ಇದು ಮಾಡಬೇಕು. ಆರ್ ಎಸ್ ಎಸ್ ಬಗ್ಗೆ ಏನ್ ಗೊತ್ತಿದೆ ಅಂತೇಳಿ ಇವ್ರು ಮಾತಾಡ್ತಾರೆ ಹೇಳ್ರಿ. ಏನ್ ಅವ್ರಿಗೆ ಅದ್ರ ಬಗ್ಗೆ ಗಂಧ ಗೊತ್ತಿದ್ದಾನೆ ಇವರಿಗೆ? ಅಲ್ರಿ, ನೂರು ವರ್ಷ ಇತಿಹಾಸ ಇರುವಂಥದ್ದು ಅದು ಆರ್ ಎಸ್ ಎಸ್. ಆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಏನಾಗಿದೆ ಹೇಳ್ರಿ? ಇವ್ರಿಗೆ ತಲೆ ಕೆಟ್ಟಿದ್ದಾರೆ, ಇವರಿಗೆಲ್ಲ ಅಹಂ ಜಾಸ್ತಿ ಆಗಿದೆ, ದೇಶದ ಬಗ್ಗೆ ಗೌರವ ಇಲ್ಲ, ದೇಶದಲ್ಲಿ ಹೋರಾಟದಂತ ಹೋರಾಟ ಮಾಡಿದಂಥ ವ್ಯಕ್ತಿಗಳ ಬಗ್ಗೆ ಗೌರವ ಇಲ್ಲ, ಪ್ರಧಾನಮಂತ್ರಿಗಳ ಬಗ್ಗೆ ಗೌರವ ಇಲ್ಲ.
ಪ್ರಧಾನಮಂತ್ರಿ ಬಗ್ಗೆ.
ಅವ್ರಿಗೆ ಬೇಕಾಗಿರೋದು ಏನಂದ್ರೆ ಈಗ ಅವ್ರಿಗೆಲ್ಲ ಒಂದು ಅವ್ರಿಗೆ ಬೇಕಾದಂಥವ್ರು ಅದೇ ಪಿ ಇದು ಹೇಳ್ತಿರಲ್ಲ, Popular Front of P P
P D F P D F P D
P F I P F I
P F I ಅಂಥವು ಅಂಥವು ಇರಬೇಕು ಅವ್ರಿಗೆ.
S T P I.
ಅವ್ರೇನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ, ಅವ್ರಿಗೇನು ದೇಶದ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಯಾವುದ್ರ ಬಗ್ಗೆ ಗೌರವ ಇಲ್ಲ.
ಇನ್ನೊಂದು ಹೈದರಾಬಾದ್ ಕರ್ನಾಟಕ ಭಾಗದೊಳಗ ಆರ್ ಎಸ್ ಎಸ್ ಪಥಸಂಚಲನ ಆಯಿತು, ಆದ್ರೆ ಚಿತ್ತಾಪುರದೊಳಗೆ ಯಾವುದೇ ರೀತಿ ಪಥಸಂಚಲನ ಕೂಡ ಆಗ್ತಾ ಇಲ್ಲ.
ಹ್ಮ್
ಅಲ್ಲಿ ಒಂದು ವ್ಯವಸ್ಥೆ ಸರ್ ನೋಡಿದ್ರೆ.
ಅಲ್ಲ, ಇವತ್ತು ಪಥಸಂಚಲನೆ ಆಗಬೇಕು ಅಂತೇಳಿ ಒಂದು ಕಡೆ ಅದೊಂದು ಡೇಟ್ ಫಿಕ್ಸ್ ಆಗಿತ್ತು. ನಂತರ ಅಲ್ಲಿ ಅಲ್ಲಿ ಇದ್ದಂಥ ಮಂತ್ರಿಗಳು ಮತ್ತು ಬೇರೆ ಬೇರೆ ಕಾರಣಗಳಿಂದ ಆಮೇಲೆ ಅಲ್ಲಿ ಗೊಂದಲ ಸೃಷ್ಟಿ ಮಾಡಿ ನಂತರ ಇನ್ನೊಂದು ಒಂದು ಸ ಅಂದರೆ ದಲಿತರಲ್ಲಿ ಅವ್ರಿಗೆ ಏನು ಹೇಳಿ ಅದು ಬುದ್ಧ ಬಸವ ಅಂಬೇಡ್ಕರ್ ಅನ್ನೋಂಥದ್ದು ಕೂಡ ಯಾತ್ರೆ ಮಾಡಬೇಕು ಅಂತೇಳಿ ಹಂಗೆಲ್ಲ ಗೊಂದಲ ಆದಂಥ ಟೈಮಲ್ಲಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಆಯಿತು. ಈ ಡಬಲ್ ಕ್ಲಾಸಸ್ ಆಗೋದ್ರಿಂದ ತೊಂದರೆ ಆಗುತ್ತೆ, ಕೋರ್ಟ್ಗೆ ಹೋದರು. ಕೋರ್ಟಲ್ಲಿ ಕೂಡ ಅಲ್ಲಿ ಆಲ್ರೆಡಿ ಒಂದು ದಿನ ದಿನಾಂಕ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವಕಾಶವನ್ನು ಮಾಡಿಕೊಟ್ಟಿದ್ದಂಥ ಟೈಮಲ್ಲಿ ಇವತ್ತು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಏನು ಅದು ಕಾನೂನು ಪ್ರಕಾರ ಏನು ಮಾಡಬೇಕಾಯ್ತು ಅದಂತೂ ಯಾರಿಗೆ ನಿಲ್ಸೋಕ್ಕಾಗಲ್ಲ. ನಿಲ್ಸೋಕ್ಕಾಗಲ್ಲ ಅಂದಮೇಲೆ ಒಂದು ದಿನದಲ್ಲಿ ಇವತ್ತಿಲ್ಲ ನಾಳೆ ಆಗಲೇಬೇಕಾಗುತ್ತೆ. ಖಂಡಿತವಾಗಿ ಅದನ್ನ ವ್ಯವಸ್ಥಿತ ರೂಪದಲ್ಲಿ ಏನು ಕಾನೂನುಬದ್ಧವಾಗಿ ಏನು ಮಾಡಬೇಕಾಗುತ್ತೋ ಮಾಡೇ ಮಾಡ್ತಾರೆ ಅದರಲ್ಲಿ.
ಸರ್, ಇನ್ನೊಂದು ನವೆಂಬರ್ ಕ್ರಾಂತಿ ವಿಚಾರ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರಂತ ಸಾಕಷ್ಟು ಚರ್ಚೆ ಸರ್ ಒಂದ್ ಕಡೆ. ಅದ್ರ ಬಗ್ಗೆ ವಿಚಾರವಾಗಿ ಸಿಎಂ ಅವ್ರು ಕೇಳಿದ್ರೆ ಸಿಕ್ಕಾಪಟ್ಟೆ ಗರಂ ಆಗಿ ಮಾತಾಡ್ತಾರ ಸಿಎಂ ಬದಲಾವಣೆ ವಿಚಾರಕ್ಕೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ನಾನು ಅವರು ಯಾರು ಮುಖ್ಯಮಂತ್ರಿಗಳು ಆಗ್ಬೇಕು ಅಂದ್ಕೊಂತ ಇದ್ದಾರೋ ಅವರು ಒಂದೊಂದ್ ಕಡೆ ಒಂದೊಂದು ಸ್ಟ್ಯಾಂಡ್. ಇವತ್ತಿನ ಮಾತಾ ಮಾತಾಡೋ ಮಾತುಗಳು ನೋಡಿದ್ರೆ ಅವ್ರೆಲ್ಲ ಎಲ್ಲನೇ ಒಂದ್ ಕಡೆ ಸನ್ಯಾಸ ಆಗ್ಬಿಡ್ತಾ ಇರೋಣ ಅನ್ಸೈತೆ. ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆ ಹೇಳ್ತಾರ ನನಗೆ ಹೈಕಮಾಂಡೇ ಫೈನಲ್, ಅವ್ರು ಹೇಳಿದಂಥ ಮಾತೇ ನಾನು ಫೈನಲ್ ಅಂತ ಹೇಳ್ತಾರ. ಒಂದು ಕಡೆ ಏನ್ ಹೇಳ್ತಾರ, ಇಲ್ಲ ನನಗೆ ಅವಾಗಿನ ಸಂದರ್ಭದಲ್ಲಿ ಅವಕಾಶ ಎರಡೂವರೆ ವರ್ಷಗಳ ನಂತರ ಅವಕಾಶ ಮಾಡಿಕೊಡ್ತಿದ್ರು, ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇವಾಗ ನನಗೆ ಅದನ್ನ ಕ್ಲೇಮ್ ಮಾಡ್ಕೊಳ್ಳೋ ಸಲುವಾಗಿ ಅವಕಾಶ ಸಿಕ್ಕಿದೆ ಅಂತೇಳಿ ಒಂದು ಕಡೆ ಹೇಳ್ತಾರ. ಅವ್ರದ್ದಾದಂಥ ಶಾಸಕರ ಕಡೆ ಅವರೇ ಹೇಳಿಸ್ತಾರ, ಇಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತಾರ. ಇವ್ರು ಹೇಳ್ತಾರ ಐದು ವರ್ಷದ ಕಾಲ ನಾನೇ ಮುಖ್ಯಮಂತ್ರಿ ಅಂತಾರ. ಇದರಲ್ಲೇ ಸಮಯ ಕಳೆದು ಬಿಟ್ರಲ್ರಿ. ಇವಾಗ ಎರಡೂವರೆ ವರ್ಷ ಮುಗಿದೋಯ್ತು, ಇನ್ನ ಒಂದೂವರೆ ವರ್ಷ ಆದ್ರೆ ನೀವು ಏನು ಎಲೆಕ್ಷನ್ ಮೂಡಿಗೆ ಬರ್ತಾರೆ, ಏನು ಕೆಲಸಗಳು ನಡೆಯಲ್ಲ. ಇವ್ರು ಇವ್ರಿಬ್ರು ಮಧ್ಯೆನೆ ಮುಖ್ಯಮಂತ್ರಿಗಳು ಯಾರು ಆಗ್ಬೇಕನ್ನೋದು ಐದು ವರ್ಷ ಕಳೆದ್ಬಿಟ್ರಲ್ಲ. ಎಲ್ಲೇ ಒಂದ್ ಕಡೆ ಡೆವಲಪ್ಮೆಂಟ್ ನೋಡ್ಸಲ್ಲ, ಯಾವ್ದು ಡೆವಲಪ್ಮೆಂಟ್ ಇಲ್ಲ. ಆತ ಇವತ್ತು ಒಂದು ಮಾತು ಇವಾಗ ಹಿಂಗ್ ಮಾತಾಡ್ತಾನೆ, ಇವಾಗ ಇವತ್ತಿನ ಪ್ರಕಾರ ನೋಡಿದ್ರೆ ಎಲ್ಲ ಒಂದ್ ಕಡೆ ಶಿವಕುಮಾರ್ ಏನನ್ನ ಸನ್ಯಾಸಿ ಆಗ್ಬಿಡ್ತಾನೇನಪ್ಪ ಅನ್ನೋಂಥ ಪರಿಸ್ಥಿತಿಗೆ ಕಾಣ್ತೈತೆ ನಮ್ಮೆಲ್ಲರಿಗೆ.
ಯಾಕೆ
ಯಾಕೆ ಈ ಇತ್ತೀಚೆಗೆ ಅವರೇ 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 ಜಿಪಿಕ್ಸ್ ಆಗ್ತಾ ಇದ್ದಾರೆ. ಅವ್ರು ಅವ್ರು ಮಾತಾಡಿದಂಥ ಮಾತುಗಳು ಆ ಹೆಂಗೆ ಇರ್ಬೇಕಂದ್ರೆ ಯಾರಿಗೆ ಕಾನ್ಫಿಡೆನ್ಸ್ ಕೊಡೋಂಥ ರೀತಿಯಲ್ಲಿ ಮಾತಾಡ್ಬೇಕು.
ಇಂಥವೆಲ್ಲ ವಿಚಾರ ಕೇಳಿದ್ರೆ ಸಿ
ರಾಜಕೀಯ ಜಿಗುಪ್ಸೆಗೊಂಡಿದ್ದಾರೆ ಸರ್.
ಹಂಗೆ ರಾಜಕೀಯ ಜಿ ಜಿಬಿಕ್ಸೆ ಕೊಂಡಿದ್ರೆ ಕೊಂಡಿರ್ಬೋದು. ನಮಗೆ ನಮಗೆ ನೋಡ್ತಾ ಇರೋ ವಾತಾವರಣದಲ್ಲಿ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಇದೇನಪ್ಪ ಈತ ಮಾತಾಡೋಂಥ ಮಾತುಗಳು ಯಾವ್ದು ಕೂಡ ಸರಿ ಇಲ್ಲ ಅನ್ನೋಂಥ ರೀತಿಯಲ್ಲಿ ಅವ್ರು ಎಲ್ಲನೇ ಒಂದ್ ಕಡೆ ಈ ಕಡೆ ಹಿಂಗ್ ಹೋಗ್ತಾರೇನೋ ಅನಿಸ್ತೈತೆ ಅಷ್ಟೇ, ಬಿಟ್ಟು ಬೇರೆ ಏನಿಲ್ಲ.
ಸರ್, ನೀವು ಕೂಡ ಹೇಳಿದ್ರಿ ಸರ್ ಲಾಸ್ಟ್ ಟೈಮ್ ಬಂದಾಗ ಸೇ ನವೆಂಬರ್ ಒಳಗೆ ಕ್ರಾಂತಿ ಆಗುತ್ತೆ, ಸಂಕ್ರಾಂತಿನೂ ಆಗುತ್ತೆ, ಏನೇನು ಬದಲಾವಣೆಗಳಾಗ್ಬೋದು ಸರ್ ಇನ್ನು?
ನೋಡೋಣ. ಅಲ್ಲ, ಬದಲಾವಣೆಗಳು ಅನ್ನೋದಕ್ಕಿಂತ ಸರ್ಕಾರ ಬಿದ್ದೋದ್ರೆ ಬಿದ್ದೋಗ್ಬೋದು ಅನ್ನೋ ಅನ್ಸುತ್ತೆ. ಯಾಕಂದ್ರೆ ಈ ನಮಗೆ ಈ ನವೆಂಬರ್ ಆದ ನಂತರ ನಾನು ಹೇಳ್ತೀನಿ, ನಮ್ಮ ಬೆಳಗಾವಿ ಅಧಿವೇಶನ ಒಳಗಡೆನೆ ಬೆದ ಬೆಳಗಾಂದಲ್ಲಿ ಅಧಿವೇಶನ ನವೆಂಬರ್ದಲ್ಲೇ ಡಿಸೆಂಬರ್ದಲ್ಲಿ ನಡೀತದೆ.
ಯಾವಾಗ? ಡಿಸೆಂಬರ್ ಡಿಸೆಂಬರ್ ಎಂಟರಲ್ಲಿ.
ಡಿಸೆಂಬರ್ ಒಳಗಡೆ ಹೊಸ ಮುಖ್ಯಮಂತ್ರಿ ಬೆಳಗಾವಿ ಅಧಿವೇಶನದಲ್ಲಿ ಇರ್ತಾನೆ ನೋಡ್ರಿ, ಅಷ್ಟು ಮಟ್ಟಿಗೆ ಹೇಳ್ತೀನಿ. ಡಿಸೆಂಬರ್ ಒಳಗಡೆ ಹೊಸ ಮುಖ್ಯಮಂತ್ರಿಗಳು ಇರ್ತಾರೆ.
ಬಟ್ ಯಾರು?
ಯಾರನ್ನೋದು ನನಗೆ ಅವ್ರು ಹೇಳಿದಾರಲ್ರಿ, ಅವ್ರಾಗ್ತಾರೋ ಇವ್ರಾಗ್ತಾರೋ ದಲಿತರಾಗ್ತಾರೋ ಇನ್ನೊಬ್ರು ಆಗ್ತಾರೋ, ಅವ್ರಷ್ಟು ಅವರೇ ಎಲ್ಲ ಗೊಂದಲ ಮಾಡಿಕೊಂಡು ಸರ್ಕಾರನೇ ಬಿದ್ದೋಗುತ್ತೆ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಒಬ್ಬ ಅಲ್ಲಿ ಅಂತೂ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂತ ಹೇಳಿ ಹೊಸ ಮುಖ್ಯಮಂತ್ರಿ ಇರ್ತಾರೆ.
ಅದೇ ಹೊಸ ಮುಖ್ಯಮಂತ್ರಿ ಯಾರು ಅಂತ ಸರ್?
ಅವ್ರು ಹೇಳ್ತಾ ಇರಲ್ರಿ, ಇನ್ನ ಇವನು ಅವರೇ ಸೃಷ್ಟಿ ಮಾಡ್ಕೊಂಡಾರೆ, ಯಾರು ಮಾಡ್ತಾರೋ ನೋಡೋಣ.
ಅಲ್ಲ, ಡಿ ಕೆ ಶಿವಕುಮಾರ್ ಆಗ್ತಾರ ಅಥವಾ ದಲಿತರು ಯಾರು ಆಗ್ತಾರಂತ?
ಅಲ್ಲ, ಇಲ್ಲ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದ್ರೆ ಏನ್ ಮಾಡ್ತಿ? ಲಾಸ್ಟ್ ಕೊನೆಯ ಗಳಿಗೆಪ್ಪ ನಾನು ಒಂದ್ಸರಿ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಆತೆ ಬಂದ್ಬಿಟ್ಟು ಏನ್ ಮಾಡಕ್ಕಾಗುತ್ತೆ?
ಬರ್ಬೋದಾ ಸರ್, ನಿರೀಕ್ಷೆ ಇದೆ?
ನೋಡೋಣ ನೋಡೋಣ, ಹಂಗೆ ಹಂಗ್ ಹಂಗೆ ಅನಿಸ್ತೈತೆ ಲಾಸ್ಟ್ಗೆ.
ಅಲ್ಲ, ನಿಮ್ಮ ರಾಜಕೀಯ ವಲಯದಲ್ಲಿ ಏನು?
ಅವರೇ ನನ್ ನನ್ಗಿರೋಂಥ ಪ್ರಕಾರ ಅವರೇ ಬಂದ್ರೆ ಬರ್ಬೋದೇನೋ ಅನ್ಸುತ್ತೆ.
ಯಾರು ಸರ್?
The Mallika.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.